ಹೆಲೋ, ನಮಸ್ಕಾರ ವೀಕ್ಷಕರೇ, welcome to my channel Uma Rao Kitchen. ನಾನಿವತ್ತು ನಿಮ್ಮ ಜೊತೆ ದಾವಣಗೆರೆ ಸ್ಪೆಷಲ್ ನರ್ಗಿಸ್ ಮಂಡಕ್ಕಿ ಮತ್ತು ಮಿರ್ಚಿ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಮೊದಲು ನರ್ಗಿಸ್ ಮಂಡಕ್ಕಿಯನ್ನು ಮಾಡ್ಕೊಳ್ಳೋಕ್ಕೆ ನಾನು ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಮತ್ತು ಸಾಸಿವೆಯನ್ನು ಹಾಕಿದ್ದೀನಿ. ಹಾಗೆ 4 ಹಸಿಮೆಣಸಿನಕಾಯಿಗಳನ್ನು ಉದ್ದಕ್ಕೆ ಸೀಳಿ ಹಾಕಿದ್ದೀನಿ. ಹಾಗೆ ಕರಿಬೇವನ್ನು ಸೇರಿಸಿದ್ದೀನಿ. ಈ ಹಸಿಮೆಣಸಿನಕಾಯಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಅದನ್ನು ಎಣ್ಣೆಯಲ್ಲಿ ಬಾಡಿಸಿ ನಂತರ ಇದಕ್ಕೆ ಸಣ್ಣಗೆ ಹೆಚ್ಚಿಟ್ಕೊಂಡಂತಹ ಈರುಳ್ಳಿಯನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಅರಿಶಿನ ಪುಡಿಯನ್ನು ಸೇರಿಸಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಬಾಡಿಸ್ತಾ ಇದ್ದೀನಿ. ಇದನ್ನು ಮುಚ್ಚಿಟ್ಟು ಬೇಯಿಸಬಾರ್ದು. ಈರುಳ್ಳಿಯಲ್ಲಿರೋ ಎಲ್ಲ ನೀರಿನ ಅಂಶ ಹೋಗೋವರೆಗೂ ಅದನ್ನು ಚೆನ್ನಾಗಿ ಬಾಡಿಸ್ಬೇಕು. ಈರುಳ್ಳಿಯಲ್ಲಿ ನೀರಿನ ಅಂಶ ಇದ್ದದ್ದೇ ಆದಲ್ಲಿ ಮಂಡಕ್ಕಿ ಬೇಗ ಮೆತ್ತಗಾಗಿ ಬಿಡುತ್ತೆ. ನಂತರ ನಾನು ಮಂಡಕ್ಕಿಯನ್ನು ಒಂದು ಚೂರು ಬಿಸಿ ಮಾಡ್ಕೋತಾ ಇದ್ದೀನಿ. ಮಂಡಕ್ಕಿಯನ್ನು ಬಿಸಿ ಮಾಡಿಕೊಂಡ್ರೆ ಅದು ಸ್ವಲ್ಪ ಗರಿಗರಿಯಾಗಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಂಡಕ್ಕಿಯ ಮಸಾಲೆ ಮತ್ತು ಮಂಡಕ್ಕಿಯನ್ನು ತಣ್ಣಗಾಗಲಿಕ್ಕೆ ಇಟ್ಟು ನಾನೀಗ ಮಿರ್ಚಿಗೆ ಹಿಟ್ಟನ್ನು ಕಲಿಸ್ಕೋತಾ ಇದ್ದೀನಿ. ಇಲ್ಲಿ ನಾನು ಈ ಸೌಟ್ನಿಂದ 3 ಸೌಟ್ನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಇದು 1 ಸೌಟಿನಷ್ಟು ಪುಟಾಣಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಪುಟಾಣಿಯನ್ನು ನಾನು ಮಿಕ್ಸಿಗೆ ಹಾಕಿ ಅದನ್ನು ಸಾಣಿಗೆಯಲ್ಲಿ ಸಾಣಿಸ್ಕೊಂಡು ತೊಗೊಂಡಿದ್ದೀನಿ. ಪುಟಾಣಿ ಹಿಟ್ಟನ್ನು ಹಾಕೋದ್ರಿಂದ ನಮ್ಮ ಮಿರ್ಚಿ ತುಂಬ ಮೃದುವಾಗಿ ಬರುತ್ತೆ, ಹಾಗೆ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಇಲ್ಲಿ ಮೆಣಸಿನಕಾಯಿಗೆ ಅವುಗಳನ್ನು ಉದ್ದಕ್ಕೆ ಸೀಳಿಕೊಂಡು ನಡುವೆ ಒಂದು ಚೂರು ಉಪ್ಪಿನ ಪುಡಿಯನ್ನು ತುಂಬ್ತಾ ಇದ್ದೀನಿ. ಇದರಿಂದ ಮಿರ್ಚಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಎಲ್ಲವುಗಳಿಗೂ ನಾನು ಉಪ್ಪನ್ನು ತುಂಬಿ ಇಟ್ಟಿದ್ದೀನಿ. ಈ ಕಡಲೆ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿಣವನ್ನು ಸೇರಿಸಿದ್ದೀನಿ. ಹಾಗೆ ಎಣ್ಣೆ ಸೌಟ್ನಿಂದ 1 ಸೌಟ್ನಷ್ಟು ಕಾದ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ ಮತ್ತು 2 ಚಿಟಿಕೆಯಷ್ಟು ಸೋಡಾ ಪುಡಿಯನ್ನು ಸೇರಿಸಿಕೊಂಡು ಅದನ್ನು ಮೊದಲು ಚೆನ್ನಾಗಿ ಕಲಿಸ್ಕೊಂಡು ನಂತರ ನೀರನ್ನು ಸೇರಿಸ್ತಾ ಇದ್ದೀನಿ. ಅದರ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಈ ಹಿಟ್ಟನ್ನು ಕಲಿಸ್ಕೊಳ್ಳೋದ್ರಲ್ಲೇ ನಮ್ಮ ಮಿರ್ಚಿಯ ರುಚಿ ಅಡಗಿದೆ ಅಂತ ಹೇಳಿದರೆ ಸುಳ್ಳಾಗಲಿಕ್ಕಿಲ್ಲ. ಈ ಹಿಟ್ಟನ್ನು ತುಂಬ ಚೆನ್ನಾಗಿ ಕಲಿಸ್ಕೋಬೇಕು ಮತ್ತು ಒಂದೇ ಸಾರಿ ಜಾಸ್ತಿ ನೀರನ್ನು ಹಾಕ್ಕೊಳ್ಬೇಡಿ. ಇದನ್ನು ಹೀಗೆ ಚೆನ್ನಾಗಿ ತಿರುವಿ ತಿರುವಿ ಹೀಗೆ ಕಲಿಸ್ಬೇಕಾಗುತ್ತೆ. ಕಂಟಿನ್ಯೂ ಆಗಿ 1 ನಿಮಿಷದವರೆಗೂ 2 ನಿಮಿಷದವರೆಗೂ ಹೀಗೆ ನಾನು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಈ ಹಿಟ್ಟು ನಾವು ಹೀಗೆ ಮೇಲಿಂದ ಬಿಟ್ಟರೆ ಅದು ಒಂಥರ ರಿಬ್ಬನಿನ ಥರ ಕಂಟಿನ್ಯೂ ಆಗಿ ಬೀಳಬೇಕು. ಈ ರೀತಿ ಕಡಲೆ ಹಿಟ್ಟನ್ನು ಕಲಿಸ್ಕೊಂಡಾಗ ನಮ್ಮ ಮಿರ್ಚಿಗಳು ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತವೆ. ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಿಟ್ಟು ಈ ರೀತಿ ಬರಬೇಕು ಮತ್ತು ಹಿಟ್ಟಿನ ಕಲರು ಒಂದು ಚೂರು ಲೈಟ್ ಆಗಬೇಕು. ಹಾಗೆ ಆ ರೀತಿ ಈ ಹಿಟ್ಟನ್ನು ನಾವು ಕಲಿಸ್ಕೋಬೇಕಾಗುತ್ತೆ. ಈಗ ನಾನು ಒಲೆ ಮೇಲೆ ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಕಾಯ್ಲಿಕ್ಕಿಟ್ಟಿದ್ದೆ. ಈಗ ನಾನು ಮಿರ್ಚಿ ಬಿಡ್ತಾ ಇದ್ದೀನಿ. ನಾನು ಕಡಾಯಿಯಲ್ಲಿ ತುಂಬ ಎಣ್ಣೆಯನ್ನೇನೂ ಹಾಕ್ಕೊಂಡಿಲ್ಲ, ಯಾಕಂದರೆ ಎಣ್ಣೆ ತುಂಬ ಹಾಕಿದರೆ ಅದು ಹಾಗೆ ಉಳಿಯುತ್ತೆ ಮತ್ತು ಕರೆದದ್ದು ಎಣ್ಣೆಯನ್ನು ಜಾಸ್ತಿ ಉಪಯೋಗಿಸಬಾರ್ದು ಅಂತ ನಾನು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಎರಡೆರಡೇ ಮಿರ್ಚಿ ಹಾಕಿ ಈಗ ನಾನು ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಎಣ್ಣೆಯಲ್ಲಿ ನಾವು ಮಿರ್ಚಿ ಬಿಡುವಾಗಲೂ ಕೂಡ ನಡುವೆ ನಾವು ಕಟ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಒಂದು ಸ್ವಲ್ಪ ಅಗಲ ಮಾಡಿಕೊಂಡು ಅದರಲ್ಲೆಲ್ಲ ಹಿಟ್ಟು ಬರೋ ರೀತಿಯಲ್ಲಿ ನೋಡಿಕೊಂಡು ಮೆಣಸಿನ್ಕಾಯಿನ ಒಂದು ಚೂರು ಹೀಗೆ ಉದ್ದಕ್ಕೆ ಹಿಡಿದು ಅದರ ನಂತರ ನಾವು ಅದನ್ನು ಎಣ್ಣೆಯಲ್ಲಿ ಬಿಟ್ಟರೆ ಅದಕ್ಕೆ ಹಿಟ್ಟು ತುಂಬ ಚೆನ್ನಾಗಿ ತಾಗುತ್ತೆ. ಈಗ ನೋಡಿ, ಹೀಗೆ ಮಾಡಿಕೊಂಡು ಮಿರ್ಚಿಯನ್ನು ಆ ಮೆಣಸಿನ್ಕಾಯಿನ ಒಂದು ಚೂರು ಹೀಗೆ ಉದ್ದ ಮಾಡಿಕೊಂಡು ಬಿಡಬೇಕಾಗುತ್ತೆ. ಈಗ ನಾನು ಅದೇ ರೀತಿ ಎಲ್ಲ ಮಿರ್ಚಿಗಳನ್ನು ಮಾಡ್ಕೊಂಡಿದ್ದೀನಿ. ನನ್ನ ರೆಸಿಪಿಗಳು ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನನ್ನು ಒತ್ತಲಿಕ್ಕೆ ಮರಿಬೇಡಿ. ಒಂದ್ಸಾರಿ ನೀವು ನಾನು ಹೇಳಿದ ರೀತಿಯಲ್ಲಿ ಆ ಪ್ರಮಾಣದಲ್ಲಿ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಪುಟಾಣಿ ಹಿಟ್ಟನ್ನು ಹಾಕ್ಕೊಂಡು ಮಿರ್ಚಿ ಮಾಡಿ ನೋಡಿ, ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಮಿರ್ಚಿ ಅಥವಾ ಈರುಳ್ಳಿ ಭಜ್ಜಿಯನ್ನು ಮಾಡುವಾಗ ಆದಷ್ಟು ಒಳ್ಳೆ ಕ್ವಾಲಿಟಿಯ ಕಡಲೆ ಹಿಟ್ಟನ್ನು ತಗೊಂಡ್ರೆ ನಿಮಗೆ ಆ ಟೇಸ್ಟು ತುಂಬ ಸೂಪರಾಗಿ ಬರುತ್ತೆ. ಮತ್ತು ಇದಕ್ಕೆ ಉಪಯೋಗಿಸೋ ಮೆಣಸಿನಕಾಯಿಗಳನ್ನು ಕೂಡ ಒಂದು ಸ್ವಲ್ಪ ಸಪ್ಪೆ ಇರೋದೇ ತೊಗೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ಖಾರ ಖಾರವಾಗಿರೋದು ಮೆಣಸಿನ್ಕಾಯಿ ಅಷ್ಟೊಂದು ತಿನ್ನಲಿಕ್ಕೂ ಚೆನ್ನಾಗಿರೋದಿಲ್ಲ. ಈಗ ನೋಡಿ, ಹೀಗೆ ಮೆಣಸಿನ್ಕಾಯಿನ ಒಂದು ಚೂರು ಹೀಗೆ ಉದ್ದ ಮಾಡಿದರೆ ಅದು ಹಿಟ್ಟೆಲ್ಲ ಕೆಳಗಡೆ ಹೀಗೆ ಇಳಿದು ಬಂದು ಇಡೀ ಮೆಣಸಿನ್ಕಾಯಿಗೆಲ್ಲ ಹಿಟ್ಟು ಚೆನ್ನಾಗಿ ತಾಗುತ್ತೆ. ಇದ್ರೆ ಈ ಮಿರ್ಚಿ ಹಿಟ್ಟಿಗೆ ಅಜವಾನವನ್ನು ಸೇರಿಸ್ಕೋಬಹುದು. ನಾನು ಇಲ್ಲಿ ಅಜವಾನವನ್ನು ಹಾಕಿಲ್ಲ. ಇದು ನೋಡಿ, ನಮ್ಮ ಮಿರ್ಚಿಗಳು ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ರುಚಿ ಕೂಡ ಹಾಗೆ ತುಂಬ ಸೂಪರಾಗಿ ಬಂದಿತ್ತು. ಈಗ ನಾನು ಈರುಳ್ಳಿ ಮಸಾಲೆಗೆ ಅದು ತುಂಬ ತಣ್ಣಗಾದ ನಂತರ ಈ ಮಂಡಕ್ಕಿಯನ್ನು ಸೇರಿಸಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದರ ನಂತರ ಇದಕ್ಕೆ ಒಂದು ಅರ್ಧ ಸೌಟಿನಷ್ಟು ಪುಟಾಣಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಪುಟಾಣಿ ಹಿಟ್ಟನ್ನು ಹಾಕೋದ್ರಿಂದ ಈ ಮಂಡಕ್ಕಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಮಸಾಲೆ ತಣ್ಣಗಾದ ನಂತರ ನಾವು ಮಂಡಕ್ಕಿಯನ್ನು ಹಾಕಿದರೆ ಮಂಡಕ್ಕಿ ತುಂಬ ಗರಿಗರಿಯಾಗಿರುತ್ತೆ. ಈಗ ನೋಡಿ, ನಮ್ಮ ದಾವಣಗೆರೆ ಸ್ಪೆಷಲ್ ನರ್ಗಿಸ್ ಮಂಡಕ್ಕಿ ಮತ್ತು ಮಿರ್ಚಿ ರೆಡಿಯಾಗಿದೆ. Thank you.